Vishala Vastu ವೀಕ್ಷಕ ಬಾಂಧವರಿಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ವಿಡಿಯೋ, ಮತ್ತೊಂದು ಚರ್ಚೆ, ಮತ್ತೊಂದು ಸಂವಾದ. ಗುರುಗಳು ಲೈವ್ ವಿಡಿಯೋದಲ್ಲಿ ಬರ್ತಾ ಇದ್ರು, ಬೋರ್ಡ್ ಮೇಲೆ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿಸ್ತಾ ಇದ್ರು. ಈಗ ಚರ್ಚಾಕೂಟಗಳ ಮುಖಾಂತರ ನಿಮ್ಮ ಮುಂದೆ ನಿಮ್ಮ ಪ್ರಶ್ನೆಗಳು ನಮ್ಮದಾಗಿ ಗುರುಗಳ ಮುಂದೆ. ಸೊ ಕಾರ್ಯಕ್ರಮಕ್ಕೆ ಗುರುಗಳಿಗೆ ಸ್ವಾಗತ ಸುಸ್ವಾಗತ. ಜೊತೆಯಲ್ಲಿ ಕೃಷ್ಣ ಪ್ರಸಾದ್ ಗುರುಗಳಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆದಿವಾಸ್ತು ಗುರುಗಳಾದಂತ ಬಿ ಪ್ರಕಾಶ್ ರಾವ್ ಗುರುಗಳಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈಗಿನ ಒಂದು ಚರ್ಚೆಯ ವಿಷಯ, ಅದಕ್ಕಿಂತ ಮುಂಚೆ ಯಾರು ವಿಡಿಯೋವನ್ನ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ತಲುಪುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸುತ್ತಾ ಇವತ್ತಿನ ಒಂದು ವಿಚಾರ ಮನೆ, ಡೂಪ್ಲೆಕ್ಸ್ ಮನೆ ಮತ್ತು ಏನಪ್ಪಾ ಅಂತಂದ್ರೆ ಮಹಡಿ ಮನೆಗಳು. ಡೂಪ್ಲೆಕ್ಸ್ ಒಳ್ಳೇದಾ ಅಥವಾ ನಾವು ಮೆಟ್ಲುಗಳನ್ನ ಹೊರಗಡೆ ಇಟ್ಟುಕೊಂಡು ಮೇಲಂತಸ್ತಿನ ಮನೆಗಳನ್ನ ನಿರ್ಮಾಣ ಮಾಡಬೇಕಾ? ಯಾವುದು ಒಳ್ಳೇದು, ಯಾವುದು ಕೆಟ್ಟದ್ದು, ಯಾವುದು ಶುಭ, ಯಾವುದು ಅಶುಭ ಅನ್ನುವಂತ ವಿಚಾರ ದಾರಿಗಳನ್ನ ತಿಳಿಸೋದಕ್ಕೆ ಗುರುಗಳು ರೆಡಿಯಾಗಿದ್ದಾರೆ. ಅದಕ್ಕಿಂತ ಮುಂಚೆ ಆ ಗುರುಗಳಿಗೆ ಆ ಪ್ರಶ್ನೆಯನ್ನು ಇಡ್ತಾ ಇದ್ದೀನಿ. ಗುರುಗಳೇ, ಇವತ್ತಿನ ದಿನ ಬಹಳಷ್ಟು ಜನ ನನಗೊಂದು ಮನೆಯ ನಕ್ಷೆ ಮಾಡಿಕೊಡಿ, ತರ್ಟಿ ಫಾರ್ಟಿ ಇದೆ, ಸಿಕ್ಸ್ಟಿ ಫಾರ್ಟಿ ಇದೆ, ಒಳಗಡೆನೆ ಮೆಟ್ಲು ಬೇಕು ಅನ್ನುವಂತ ಡೂಪ್ಲೆಕ್ಸ್ ಅನ್ನ ಮಾಡಿಕೊಡಿ ಅಂತ ಹೇಳ್ತಾ ಇದಾರೆ. ಡೂಪ್ಲೆಕ್ಸ್ ಇದೇನ ಸೂಪರ ಅಥವಾ ಕೆಟ್ಟದ್ದ, ಒಳ್ಳೇದ, ಶುಭನ ಅಶುಭನ, ನಿಮ್ಮ ಮುಖಾಂತರ.
ಒಳ್ಳೆ ಪ್ರಶ್ನೆ, ತುಂಬಾ ಒಳ್ಳೆ ಪ್ರಶ್ನೆ. ಇದು ಎಲ್ಲದಕ್ಕಿಂತಲೂ ಗೊಂದಲ. ಇದು ಯಾವುದು ಯಾವುದು ಒಳ್ಳೇದು ಅಂತ.
ಹ್ಮ್
ಈ ಗೊಂದಲಕ್ಕೆ ಕಾರಣ ಏನು ಅಂತಂದ್ರೆ, ಇದಕ್ಕೆ ಮೂಲ ಹುಡ್ಕೊಂಡು ಹೋದಾಗ ನನಗೆ ಸಿಕ್ಕಿದ್ದು ಸೈಟುಗಳು ಡಿಗ್ರಿ ಇಲ್ಲದೆ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಸೈಟುಗಳು ಇಪ್ಪತ್ತು ಡಿಗ್ರಿ, ಇಪ್ಪತ್ತೈದು ಡಿಗ್ರಿ, ಮೂವತ್ತು ಡಿಗ್ರಿ ಟ್ವಿಲ್ಟ್ ಆಗಿರ್ತವೆ.
ಹ್ಮ್
ದಿಕ್ಕು ದಶೆ ಇಲ್ಲದೆ ಇರುವಂತಹ ಸೈಟ್ಗಳಾಗಿರ್ತವೆ. ಅಂದ್ರೆ ತೆಲುಗಲ್ಲಿ ದಿಕ್ಕು ಲೇನಿ ವಾಡು ಅಂದ್ರೆ ಡೈರೆಕ್ಷನ್ ವಕ್ರ ಆ ರೀತಿ ಇದ್ದಾಗ ಯಾವ ದಾರಿ ಹಿಡಿಬೇಕು ಅಂತ ಅಂತ ಸೈಟ್ಗಳು ತಗೊಂಡಾಗ ಅವ್ರೇನ್ ಮಾಡ್ತಾರೆ ಅಂದ್ರೆ, ಓ ನಮ್ಗೆ ಡೂಪ್ಲೆಕ್ಸ್ ಕಟ್ಕೋಬೇಕು, ಒಳಗಡೆನೆ ಮೆಟ್ಲಿಟ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಸಿಟಿಗಳಲ್ಲಿ ಕೆಳಗಡೆ ಪಾರ್ಕಿಂಗ್ ಜಾಸ್ತಿ ಕೊಡ್ತಾ ಇದ್ದಾರೆ, ತುಂಬಾ ಒಳ್ಳೆ ವಿಚಾರ.
ಅಂದ್ರೆ ವಕ್ರ ವಕ್ರ ಇರ್ತದೆ. ಹ್ಮ್
ಆದ್ರೆ first floor second floor duplex ಕಟ್ಕೊಂಡ್ರೆ ಕಟ್ಕೊಳ್ಳಿ, ಆದ್ರೆ ಒಳಗಡೆ ಮೆಟ್ಲು ಇರ್ತದೆ ನೋಡ್ರಿ.
ಹ್ಮ್ ಹ್ಮ್
ಆ ಮೆಟ್ಲು ಏನಾಗುತ್ತೆ ಅಂದ್ರೆ, ಈ ಡಿಗ್ರಿಗಳ ವಿಚಾರದಲ್ಲಿ ನಾವು ವಾಯುವ್ಯ ಮೂಲೆಯಲ್ಲಿ ಇರ್ತೀವಿ ಅಂತ ಹೇಳ್ತಾರೆ, ಅದು ನೋಡಿದ್ರೆ ನಾರ್ತ್ ಆಗಿರುತ್ತೆ.
ಹ್ಮ್ ಹ್ಮ್
ಅದೇ ಡಿಗ್ರಿಗಳ ವಿಚಾರದಲ್ಲಿ ದಕ್ಷಿಣದಲ್ಲಿ ಇಟ್ಟಿರ್ತಾರೆ, ಅದು ಮೇಲೆ ಹೋಗೋ ಜಾಗ ಯಮನ ಜಾಗದಲ್ಲಿ ಆಗಿರ್ತದೆ.
ಹ್ಮ್ ಹ್ಮ್
ಈ ರೀತಿ ನಾನು ತುಂಬಾ ತುಂಬಾ ನೋಡಿ ಮನೆಯಲ್ಲಿ ಏನ್ ಆಗಿರ್ಬಹುದು ಅಂತ ಎಲ್ಲಾ ರಿಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಕಮ್ಯುನಿಕೇಶನ್, ಸಂಬಂಧಗಳು ಅಂತ ಕರಿತೀವಿ, ಪರ್ಸನಲ್ ಜಾಸ್ತಿ ಆಗ್ಬಿಡ್ತವೆ ಅಂತ.
ಹ್ಮ್ ಹ್ಮ್ ಹ್ಮ್
ಪರ್ಸನಲ್ ಅಂತಂದ್ರೆ ಏನು? ಇವಾಗ ಫಾರ್ ಎಕ್ಸಾಂಪಲ್ ಮ- ಮಗ- ಮಗನೇ ಒಳಗಡೆ ಇರ್ತಾನೆ ಅಂತ ಇಟ್ಕೊಳ್ಳಿ, ಮಗನೇ ಇರ್ತಾನೆ. ಮಗ ಏನ್ ಮಾಡ್ತಿರ್ತಾನೆ ಅಂದ್ರೆ ಅವರು ಒಳಗಡೆನೆ ಟಾಯ್ಲೆಟ್ ಬಾತ್ರೂಮ್ ಇಟ್ಕೊಂಡಿರ್ತಾರೆ, ಬೆಡ್ರೂಮ್ ಒಳಗಡೆನೆ ಟಾಯ್ಲೆಟ್. ಅದಕ್ಕೆ ಆವಾಗಲೇ ಹೇಳ್ತೀನಿ, ಟಾಯ್ಲೆಟ್ ಬಂದು ನೆಗೆಟಿವ್ ಸ್ಟೋರೇಜ್ ರೂಮ್ ಅಂತ, ಓಕೆನಾ? ಸೊ ಇಂಥದ್ದು ಒಂಥರ U P U P U P S ಇದ್ದಂಗೆ ಸ್ಟಾಕ್ ಸ್ಟಾಕ್ ಎಮರ್ಜೆನ್ಸಿ ಕರೆಂಟ್ಗೆ.
Okay.
ಅದ್ರ ನೆಗೆಟಿವ್ ಎನರ್ಜಿ ಡೈರೆಕ್ಟ್ ಆಗಿ ಬೆಡ್ರೂಮ್ ಒಳಗಡೆನೆ ಇರ್ತ ಸ್ಟೋರೇಜ್ ಆಗಿದ್ದಾಗ ಆ ಮೈಂಡ್ ಕೂಡ ನೆಗೆಟಿವ್ ಗೆ ಕನ್ವರ್ಟ್ ಆಗುತ್ತೆ.
ಓಕೆ. ಓಕೆ ಗುರುಗಳೇ.
ಓಕೆನಾ? ಆಗ ಏನಾಗುತ್ತೆ ಅಂದ್ರೆ ಅವ್ರು ಏನೇನ್ ನೋಡ್ತಾರೆ, ಏನೇನ್ ಮಾಡ್ತಾ ಇರ್ತಾರೆ, ಏನೇನ್ ಓದ್ತಾ ಇರ್ತಾರೆ, ಏ ಅದೆಲ್ಲನೂ ಯಾರಾದ್ರೂ ಫ್ರೆಂಡ್ ಬಂದಾಗ ನೋಡ್ಬೇಕು, ಏನೋ ಓದ್ತಾ ಇದ್ದಾನೆ ಪರ್ಸನಲ್, ಏನೋ ಓದ್ತಾ ಇದ್ದಾನೆ ಪರ್ಸನಲ್, ಎಲ್ಲ ಅಲ್ಲಿಗೆ ಓದ್ತಾ ಇದ್ದಾಗ ಫುಡ್ ಕೂಡ ಸಪ್ಲೈ ಅಲ್ಲೇ ಆಗದಾಗ ಇದ್ದಾಗ ಏನಾಗುತ್ತೆ ಅಂದ್ರೆ ಫುಡ್ ಕೂಡ ನೆಗೆಟಿವ್ ಆಗಿ ಕನ್ವರ್ಟ್ ಆಗುತ್ತೆ.
ಹ್ಮ್.
ಆವಾಗ ಆ ವ್ಯಕ್ತಿ ಟೋಟಲಿ ನೆಗೆಟಿವ್ ಕಾನ್ಸೆಪ್ಟ್ ಆಗಿ ಇರ್ತದೆ. ಟೋಟಲಿ ಅವರು ಯಾವ ಸಮಯದಲ್ಲಿ ಅಂದ್ರೆ ಫ್ಯಾಮಿಲಿ ಟೈಮ್ ಅಲ್ಲಿ ಆಗ್ಬೋದು, ಅವ್ರು ಹೋಗೋ ದಾರಿ ಆಗ್ಬೋದು, ಎಲ್ಲ ಟೋಟಲಿ ಆಪೋಸಿಟ್ ಆಗಿ ಇರ್ತದೆ. ಅವ್ರ ಫ್ಯಾಮಿಲಿಗೆ ಅವ್ರ ಕಾನ್ಸೆಪ್ಟೇ ಬೇರೆ ಇರುತ್ತೆ, ಇವ್ರ ಕಾನ್ಸೆಪ್ಟೇ ಬೇರೆ ಇರುತ್ತೆ. ಇಂಥದ್ದು ತುಂಬಾ ತುಂಬಾ ನೋಡಿದ್ದೀನಿ. ಈ ಡೂಪ್ಲೆಕ್ಸ್ ವಿಚಾರದಲ್ಲಿ ಬಂದಾಗ ಪ್ರಾಬ್ಲಮ್ ಕ್ರಿಯೇಟ್ ಆಗೋದೆ ಈ ಡಿಗ್ರಿಗಳ ವಿಚಾರದಲ್ಲಿ.
ಓಕೆ ಗುರುಗಳೇ, ಈಗ ನನ್ನ ಈಗ ನೀವು ಒಂದಿಷ್ಟು ವಿಚಾರಗಳನ್ನ ತಿಳಿಸಿದ್ರಿ. ಅದಕ್ಕೆ ನಮ್ಮ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಡಿಗ್ರಿಗಳು ಸರಿ ಇದ್ದಲ್ಲಿ ಡುಪ್ಲೆಕ್ಸ್ ಗಳನ್ನು ಮಾಡಬಹುದಾ?
ಆ ಅದು ಅದು ಓಕೆ, ಆದ್ರೆ ಆ, ಮೇಲೆ ಓಪನ್ ಇರ್ಬೇಕು, ಬ್ರಹ್ಮಸ್ಥಾನ ಓಪನ್ ಇರ್ಬೇಕು.
ಬ್ರಹ್ಮಸ್ಥಾನ ಓಪನ್.
ಓಪನ್ ಇರ್ಬೇಕು. ಯಾಕಂದ್ರೆ ನಾವು ಪಂಚತತ್ವಗಳು, ಪಂಚಭೂತಗಳು, ಫೈವ್ ಎಲಿಮೆಂಟ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಈ ನಾ ಐದು ನಾವು ನೋಡಿ, ಇದು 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 ಪಂಚಭೂತಗಳು. ಈ ಪಂಚಭೂತಗಳು ನಮಗೆ ಎಲ್ಲಿ ಕೆಲಸ ಮಾಡ್ತವೆ, ಎಲ್ಲಿ ಆರಾಮಾಗಿದೆ, ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರಾಮ ಎಲ್ಲ ಸಿಗುತ್ತೆ. ನಾವೇನ್ ಮಾಡ್ತೀವಿ, ಮಾಡಿ ಮೇಲೆ ಮಾಡಿ ಕಟ್ಕೊಂಡು ಹೋಗ್ಬಿಡ್ತೀವಿ, ಮೇಲೆ ಬ್ರಹ್ಮಸ್ಥಾನ ಕ್ಲೋಸ್ ಮಾಡ್ಬಿಡ್ತೀವಿ. ಕ್ಲೋಸ್ ಮಾಡಿದಾಗ ನಮಗೆ ಅಲ್ಲಿ ಪುರುಷ ವೀಕ್ ಆಗ್ತಾನೆ day by day day by day. So ಇಲ್ಲಿ ನೀವ್ ಹೇಳಿದ್ರಿ ಆ ಡೂಪ್ಲೆಕ್ಸ್ ಡಿಗ್ರಿ ಚೆನ್ನಾಗಿದೆ ಅಂತ ಒಳ್ಳೇದಾ ಅಂತ. ಹೀಗೆ ನೋಡಿ, ದಕ್ಷಿಣದಲ್ಲಿ ನಾವು ಸ್ಟೇರ್ ಕೇಸ್ ಇಡ್ತೀವಿ.
ಹ್ಮ್.
ದಕ್ಷಿಣದಲ್ಲಿ ಸ್ಟೇರ್ ಕೇಸ್ ಇಟ್ಟಾಗ ನೈಋತ್ಯದಿಂದ ಅಗ್ನಿಮೂಲೆ ಕಡೆ ಒಂಬತ್ತು ಭಾಗ ಮಾಡ್ತೀವಿ. ಉತ್ತಮ ಸ್ಥಾನ ಯಾವುದು? ನೈಋತ್ಯದಿಂದ ತಗೊಂಡಾಗ ಡಿಗ್ರಿ ಚೆನ್ನಾಗಿದ್ದು ಐದು ಭಾಗ ಬಿಡ್ಬೇಕು. ಐದನೇ ಭಾಗ ಬಂದು ಯಮನ ಜಾಗ. ಐದು ಭಾಗ ಬಿಟ್ಟು ಮೇಲೆ ಹೋಗೋ ದಾರಿ ಇರ್ಬೇಕು. ಮೇಲೆ ಅಂದ್ರೆ ಸ್ಟೇರ್ ಕೇಸ್ ಹೋಗ್ತದಲ್ಲ, ಮೇಲೆ ಫ್ಲೋರ್ಗೆ ಹೋಗೋ ದಾರಿ ಇರ್ಬೇಕು. ಅಂದ್ರೆ ಯಮನ ಜಾಗದಲ್ಲಿ ಹತ್ತಿ ತುಳಿದು ಒಳ್ಳೆ ಜಾಗದಲ್ಲಿ ಮೇಲೆ ಹೋಗ್ಬೇಕು.
ಅಂದ್ರೆ ನೀವು ಹೇಳೋ ಪ್ರಕಾರ ದಕ್ಷಿಣಕ್ಕೆ ಮುಖ ಮಾಡಿದರೆ ಒಳ್ಳೆ ಉತ್ತರಕ್ಕೆ ಮುಖ ಮಾಡಿ ಮೇಲೆ ಹೋಗಬೇಕು.
ಹೋಗ್ಬೇಕು. ಆದ್ರೆ ಆ ದಾರಿ ಇದೆಯಲ್ಲ ಮೂರಡಿ ಗ್ಯಾಪು, ಅದು ಐದು ಅಡಿ ಬಿಟ್ಟು ಮೇಲೆ ಹೋಗ್ಬೇಕು.
ಅದು ಸಾಮಾನ್ಯವಾಗಿ ಇದು ಒಂದು ತರ್ಟಿ ಫೋರ್ಟಿ ಅಂದಾಗ ಈಗ ಮೂವತ್ತ್ ಮೂರು ಇಪ್ಪತ್ತೈದು ಧ್ವಜ ಇಟ್ಕೊಂಡಾಗ ಮೂವತ್ತ್ ಮೂರಲ್ಲಿ ನಾವು ಒಂಬತ್ತು ಭಾಗ ಮಾಡಿ ಐದು ಭಾಗವನ್ನು ನೈಋತ್ಯದ ಭಾಗದಿಂದ ಬಿಟ್ಟು ನೀವು ಸ್ಟೇರ್ ಕೇಸ್ ಇಡಬೇಕು ಅನ್ನುವಂಥದ್ದು.
ಸ್ಟೇರ್ ಕೇಸು ಹತ್ತೋ ಜಾಗ ಇರ್ಬೇಕು.
ಹ್ಮ್.
ಐದನೇ ಜಾಗದಲ್ಲಿ ಹತ್ತೋದು ಈ ತರ, ಮತ್ತೆ ಟರ್ನ್ ಮಾಡೋದು ಆರನೇ ಜಾಗದಲ್ಲಿ ಮೇಲೆ ಹೋಗ್ಬೇಕು.
ಹ್ಮ್. ಓ, ಅಂದ್ರೆ ನೀವು ಹೇಳೋದು clock wise.
Anti clock wise.
ಆಂಟಿ ಕ್ಲಾಕ್ ವೈಸ್ ಬರುತ್ತೆ.
ಲ್ಯಾಂಡಿಂಗ್ ಬಂದು ಐದನೇ ಸ್ಥಾನ.
ಹೌದು, ಕರೆಕ್ಟ್. ಐದು ಆರು ಎರಡು ಸೇರಿ ಲ್ಯಾಂಡಿಂಗ್ ಬರುತ್ತೆ.
ಲ್ಯಾಂಡಿಂಗ್.
ಓಕೆ.
ಬೈ ಚಾನ್ಸ್ ಇಲ್ಲ ನನ್ ಕ್ಲಾಕ್ ವೈಸ್ ಬೇಕು ಅಂತಂದ್ರೆ ಇಲ್ಲಿ ನಾಲ್ಕರಲ್ಲಿ ಹತ್ತಬೇಕು, ಈ ಕಡೆಯಿಂದ ಅಗ್ನಿಮೂಲೆಯಿಂದ ಅಲ್ಲ ಮೂರಲ್ಲಿ ಹತ್ತಬೇಕು, ನಾಲ್ಕರಲ್ಲಿ ಹೋಗ್ಬೇಕು.
ಹ್ಮ್ ಹ್ಮ್ ನಾಲ್ಕರಲ್ಲಿ ಹತ್ತಬೇಕು, ನಾಲ್ಕರಲ್ಲಿ ಸ್ಟಾರ್ಟ್ ಮಾಡ್ಬೇಕು, ನಾಲ್ಕನೇ ಪಾದದಿಂದ ಅದು ಮೆಟ್ಲು ಸ್ಟಾರ್ಟ್ ಆಗಬೇಕು.
ಹೌದು, ಏನಂದ್ರೆ ಐದನೇ ಭಾಗ ಡ್ರಾಪ್ ಮಾಡ್ಕೊಬೇಕು ನೈಋತ್ಯದಿಂದ.
ಓಕೆ.
ಅಲ್ಲಿಂದ ನೀವು ಹತ್ತೋ ಜಾಗ ಮೇಲೆ ಇರಿದಿ ಅಂತಂದ್ರೆ ಮೇಲೆ ಈ ಕಡೆಯಿಂದ ಕ್ಲಾಕ್ ವೈಸ್ ಬರ್ಬೇಕಂದ್ರೆ ಕಿಚನ್ ಕಡೆಯಿಂದ ಬರ್ಬೇಕಾಗ್ತದೆ.
ಹ್ಮ್ ಓಕೆ.
ಅವಾಗ ಇಲ್ಲಿ ನಾವು ಬೇರೆ ಏನು ವ್ಯವಸ್ಥೆ ಮಾಡ್ಕೋಬಹುದು.
ಅಂದ್ರೆ ಈ ರೀತಿಯಾದಂತ ಡಿಗ್ರಿ ಕರೆಕ್ಟ್ ಇರುವಂತಹ ಈ ವ್ಯವಸ್ಥೆಯನ್ನು ಮಾಡ್ಕೊಂಡ್ರೆ ಡೂಪ್ಲೆಕ್ಸ್ ಮಾಡೋಕೆ ಸಮಂಜಸ ಅನ್ನುವಂತ ನಿಮ್ಮ ಅಭಿಪ್ರಾಯ.
ಹೌದು, ಹಾಗೇನಾಗುತ್ತಂದ್ರೆ ಇದು ಉತ್ತಮ ಸ್ಥಾನ ಅಂತಂದಾಗ ಅವ್ರಿಗೂ ಇಲ್ಲಿ ಪೇರೆಂಟ್ಸ್ಗೂ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ಗುರುಗಳೇ, ಇವಾಗ ನೋಡಿ, ನೀವು ಹೇಳಿದ್ರಿ ವಿಧಿಕ್ಕಾಗಿ ಸೈಟ್ ಇದ್ದು ಅಲ್ಲಿ ಡೂಪ್ಲೆಕ್ಸ್ ಮನೆ ಕಟ್ಟಿದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಬರುತ್ತೆ ಅಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಆಯ್ತು, ಇವಾಗ ಡಿಗ್ರಿ ಕರೆಕ್ಟ್ ಆಗಿದೆ,
ಇದು ಸಿಟಿಯಲ್ಲಿ ಬರ್ತಾ ಇರೋದು ಅದೇ ಈಗ.
ಒಂದೇದ್ದು ಡಿಗ್ರಿ ಕರೆಕ್ಟ್ ಡಿಗ್ರಿ ಕರೆಕ್ಟ್ ಇಲ್ಲದೆ ಇರುವಂತ ಬಿಲ್ಡಿಂಗೇ ವಾಸ್ತುವಿಗೆ ವಿರುದ್ಧ ಅದು ಒಂದೇದ್ದು.
ಡಿಗ್ರಿ ಕರೆಕ್ಟ್ ಆಗಿದೆ.
ಅದರಲ್ಲಿ ಮತ್ತು ನಾವು ಡೂಪ್ಲೆಕ್ಸ್ ಮಾಡ್ತೇವೆ, ಅದರಂತ ಕೆಟ್ಟದ್ದು ಯಾವುದೂ ಇಲ್ಲ ಅಂತ ನಮ್ಮ ಅಭಿಪ್ರಾಯ.
ಆಯ್ತು, ಇವಾಗ ನೀವು ಡಿಗ್ರಿ ಕರೆಕ್ಟ್ ಆಗಿದೆ.
ಕರೆಕ್ಟ್.
ಈಗ ಡಿಗ್ರಿ ಕರೆಕ್ಟ್ ಆಗಿದ್ದು ಅಲ್ಲೂ ಕಮ್ಯುನಿಕೇಶನ್ ಗ್ಯಾಪ್ ಬರ್ತಾ ಇದೆ ಅಲ್ಲ ಈಗ.
ಹ್ಮ್ ಓಕೆ. ಅದೇ.
ಆ ಯಾಕೆ ಅಂತಂದ್ರೆ ವಾಸ್ತುನಲ್ಲಿ ಇರಬಾರ್ದು ಜಾಗದಲ್ಲಿ ಈ ನೋಡಿ ಉದ್ದ ಜಾಸ್ತಿ ಇದ್ದು ಅಗಲ ಕಡಿಮೆ ಇರ್ತದೆ ಮನೆಗಳು.
ಹ್ಮ್ ಹ್ಮ್ ಹ್ಮ್
ನಾವೇನಾದ್ರೂ ಕಾಂಪಾಸ್ ಇಟ್ಟು ನೋಡಿದಾಗ ಎಲ್ಲರೂ ಹೇಳ್ತಾರೆ ದಕ್ಷಿಣ ದಕ್ಷಿಣ ದಕ್ಷಿಣ, ನೋ it ಅದು ನೈಋತ್ಯ ಬರುತ್ತೆ.
ಇಲ್ಲ, ಕಮ್ಯುನಿಕೇಶನ್ ಅನ್ನುವಂತ ದೃಷ್ಟಿಯಿಂದ ಗುರುಗಳ ನಂದೊಂದು ಅಭಿಪ್ರಾಯ ಈ ವಿಚಾರದಲ್ಲಿ. ಕಮ್ಯುನಿಕೇಶನ್ ಅಂತಂದಾಗ ಅವ್ರೇನಂದ್ರು ಡಿಗ್ರಿ ಕರೆಕ್ಟ್ ಇದ್ರು ಕೂಡ ಕಮ್ಯುನಿಕೇಶನ್ ಪ್ರಾಬ್ಲಮ್ ಅನ್ನೋದು ಬೇರೆ, ಕೇವಲ ಮೆಟ್ಲು ವಿಚಾರಕ್ಕೆ ಮಾತ್ರ ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗೋದಿಲ್ಲ. ಸಪೋಸ್ ಈಶಾನ್ಯದಲ್ಲಿ ದೇವ್ರ ಮನೆ ಇಟ್ಕೊಂಡು ಡಿಗ್ರಿ ಕರೆಕ್ಟ್ ಇದ್ರು ಅಲ್ಲಿ ಕೂಡ ಪ್ರಾಬ್ಲಮ್ ಆಗ್ಬೋದಲ್ಲ. ಮಹಾಂತೇಶ್ ಅನ್ನುವಂತ ಅಕ್ಷರ ಈ ವ್ಯಕ್ತಿಗೆ
ಅಲ್ಲ ಅಲ್ಲ, ಅದು ಬೇರೆ ಕಾನ್ಸೆಪ್ಟ್.
ಕಮ್ಯುನಿಕೇಶನ್.
ಅಲ್ಲಲ್ಲ, ಅದು ಬೇರೆ ಕಾನ್ಸೆಪ್ಟ್. ನಾವೇನ್ ಹೇಳ್ತೇವೆ ಅಂದ್ರೆ ಡೂಪ್ಲೆಕ್ಸ್ ಯಾವ ಎಲ್ಲಿ ಮೇಜರ್ ಪ್ರಾಬ್ಲಮ್ ನಮ್ಗೆ ಸಿಗ್ತಾ ಇದೆ ಅಂತ.
ಓಕೆ.
ಓಕೆ, ಡೂಪ್ಲೆಕ್ಸ್ ಗಳಲ್ಲಿ ಯಾರು ಕಾಮನ್ ಟಾಯ್ಲೆಟ್ ಇರಲ್ಲ, ಯಾಕಂದ್ರೆ ಪರ್ಸನಲ್ ಟಾಯ್ಲೆಟ್ ಇಟ್ಕೊಂತಾ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲ, ಇಂಡಿವಿಜುವಲ್ ಟಾಯ್ಲೆಟ್.
ಹ್ಮ್
ಓಕೆ, ಯಾವಾಗ ಪರ್ಸನಲ್ ಟಾಯ್ಲೆಟ್ಗಳು ಬಾತ್ರೂಮ್ ಇಡ್ತಾ ಇದ್ದಾರೋ ಎಲ್ಲರೂ ಥಾಟ್ಸೇ ಬರೋದೇ ನೆಗೆಟಿವ್.
ಹ್ಮ್
ಅವ್ರ ಮೇಲೆ ಇವ್ರ ನೆಗೆಟಿವ್ ಆಗಿ ಅವರು ಕಮ್ಯುನಿಕೇಶನ್ ಅಂತ. ಇವಾಗ ಮೇನ್ ನೆಗೆಟಿವ್ ಇದ್ದಾಗ ಯಾರು ಒಳ್ಳೆ ರೀತಿಯಿಂದ ಥಿಂಕ್ ಮಾಡ್ತಾರೆ?
ಹ್ಮ್ ಆಯ್ತು. ಈಗ ನೀವು ಹೇಳೋ ಪ್ರಕಾರ ಡಿಗ್ರಿ ಕರೆಕ್ಟ್ ಆಗಿದೆ. ಒಂದು ಈಗೇನ ಮೂರನೇ ಭಾಗದಿಂದ ಸ್ಟಾರ್ಟ್ ಆಗಿ ಐದನೇ ಭಾಗ ಲ್ಯಾಂಡಿಂಗ್ ಮಾಡ್ಕೊಂಡು ಮತ್ತೆ ಐದನೇ ಭಾಗದಿಂದನೇ ಮೇಲ್ ಹೋಗ್ಬಹುದು, ಹೋದ್ರೆ ಒಳ್ಳೇದು ಅನ್ನುವಂಥದ್ದು ನೀವು ಹೇಳಿದ್ರಿ ದಕ್ಷಿಣ ಭಾಗದಲ್ಲಿ ಈ ವಿಚಾರ ತಗೊಂಡಾಗ ಹೇಳಿದ್ರಿ,
ದಕ್ಷಿಣ ಭಾಗ ತಗೊಂಡಾಗ ಅಗ್ನಿಮೂಲೆ ಕಡೆಯಿಂದ ಲೆಕ್ಕಾಚಾರ ಮಾಡೋದು ತಪ್ಪು ಅಂತ ನನ್ನ ಅಭಿಪ್ರಾಯ.
ಹೌದಾ?
ನೈಋತ್ಯದಿಂದಲೇ ತಗೋಬೇಕು, ಯಾಕಂದ್ರೆ ಕೆಟ್ಟದ್ದು ಐದನೇ ಭಾಗ ಬಾರ್ಡರ್.
ಓಕೆ.
ಬಿಟ್ಬಿಡಿ, ಈ ಐದನೇ ಭಾಗವನ್ನ ತುಳಿರಿ, ಯಮನ ಜಾಗವನ್ನ ತುಳಿರಿ, ಆರನೇ ಭಾಗದಲ್ಲಿ ಉತ್ತಮ ಜಾಗದಲ್ಲಿ ಹೋಗ್ರಿ ಮೇಲಕ್ಕೆ.
ಹ್ಮ್ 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 ಹ್ಮ್
ಆ ಮನೆಗೆ ಈ ಮನೆಗೆ ದ್ವಾರ ಬಾಗಿಲದು ಬಾಗಿಲು ಬೇರೆ ಎಲ್ಲೂ ಇಲ್ಲದು, ಅದೊಂದೇ ಫಸ್ಟ್ ಫ್ಲೋರ್ಗು ಸೆಕೆಂಡ್ ಫ್ಲೋರ್ಗು ಗ್ರೌಂಡ್ ಫ್ಲೋರ್ಗು.
ಓಕೆ ಓಕೆ. ಅಂದ್ರೆ ಅಗ್ನೇಯ ಮೂಲೆಯಿಂದ ನೈಋತ್ಯದವರೆಗೂ ನಾಲ್ಕನೇ ಪಾದದವರೆಗೂ ಮಾತ್ರ ಅದು ಉಚ್ಚ ಸ್ಥಾನ, ಐದನೇದ್ರಿಂದ ನೀಚ ಅಂತ ಹೇಳ್ಕೊಂತೀರಿ.
ಈ ಕಡೆಯಿಂದ ಲೆಕ್ಕ ಮಾಡಬೇಡಿ, ಕನ್ಫ್ಯೂಸ್ ಮಾಡಬೇಡಿ ಜನಗಳಿಗೆ.
ಹಾ, ದಕ್ಷಿಣ ನೈಋತ್ಯದಿಂದನಾ?
ನೀವು ಯಾಕೆ ಗೊತ್ತಾ, ಅದು ಒಂದಡಿ ಕೂಡ ಮುಟ್ಟೋದು ಬೇಡ. ಯಾವ್ದು ಐದನೇ ಭಾಗ ನೈಋತ್ಯದಿಂದ ಲೆಕ್ಕ ಮಾಡಿದಾಗ ಐದನೇ ಭಾಗವರೆಗೂ ಬಿಟ್ಬಿಡ್ಬೇಕು ಅಂತ ನಾನು ಏನ್ ಕೇಳ್ತೀನಿ ಅಂದ್ರೆ, ಅದು ಒಂದು ಒಂದ್ ಇಂಚು ಒಂದಡಿ ಕೂಡ ಮುಟ್ಟೋದ್ ಬೇಡ,
ಯಾವುದು? ಹಾ, ಬಿಟ್ಬಿಡು. ಹಾ, ಮುಟ್ಟೋದು ಬೇಡ, ಐದನೇ ಭಾಗ ಬಿಟ್ಟೇ ಬಿಡಬೇಕು.
ಬಿಟ್ಟೇ ಬಿಡ್ಬೇಕು.
ಓಕೆ, ನಾ ಓಕೆ ಓಕೆ ಹ್ಮ್ ಹ್ಮ್
ಅದು ತುಂಬಾ ಡೇಂಜರ್ ಜಾಗ ಅದು. ಇನ್ನೊಂದು ಹೇಳ್ತೀನಿ ನೋಡಿ, ಲಿಫ್ಟ್ ಇಡ್ತಾರೆ ನೋಡಿ, ಆ ಐದನೇ ಜಾಗದಲ್ಲಿ ಇಟ್ಟಿರ್ತಾರೆ.
ಐದನೇ ಜಾಗದಲ್ಲಿ.
ಆ ಮನೆಯಲ್ಲಿ ಏನಾರು ಓಡಾಡಕ್ಕೆ ಆಗಲ್ಲ, ಹಂಗ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂತ ಎಡವಟ್ಟುಗಳಾಗ್ತಾರೆ, ಮೂಳೆಗಳು ಪ್ರಾಬ್ಲಮ್ ಆಗಿರ್ತದೆ, ಮಾಂಸ ಖಂಡಗಳು ಪ್ರಾಬ್ಲಮ್.
ಈಗ ಐದನೇ ಭಾಗ, ಈ ಗುರುಗಳೇ, ಐದನೇ ಭಾಗ ಇದು ನನ್ನ ವೈಯಕ್ತಿಕ ಪ್ರಶ್ನೆ. ಐದನೇ ಭಾಗ ನೀಚನೋ ಉಚ್ಚನೋ?
ಯಮನ ಜಾಗ ಅದು, ಉಚ್ಚನ ನೀಚನ
ಯಮನ ಜಾಗ.
ಅದು ನೀವು ದಕ್ಷಿಣದಲ್ಲಿ ಮಾತ್ರ, ದಕ್ಷಿಣದಲ್ಲಿ ಮಾತ್ರ.
ಯಮ ಮಾತ್ರ. ನೋಡಿ, ದಕ್ಷಿಣದಲ್ಲಿ ಆದಷ್ಟು ಡೇಂಜರ್ ಯಾವುದು ಇಲ್ಲ, ಆದಷ್ಟು ಒಳ್ಳೇದು ಯಾವುದು ಇಲ್ಲ.
ಅದೇ ನೀವೇ ನಿಮ್ಮ ಚರ್ಚೆ ಅಂತ.
ಟಾಪ್ ಮೋಸ್ಟ್ ಕೊಡೋದು ಅದೇ.
ದಕ್ಷಿಣದಲ್ಲಿ ಐದನೇದು ಉಚ್ಚ ಸ್ಥಾನ,
ಉಚ್ಚನೋ
ನೀಚ
ನೀಚ
ಕೆಟ್ಟ
ಸ್ಥಾನ.
ಸ್ಥಾನನ?
ಕೆಟ್ಟ ಸ್ಥಾನ.
ಹ್ಮ್
ಅದು ದಕ್ಷಿಣದಲ್ಲಿ ಮಾತ್ರನಾ ಇಲ್ಲ ಎಲ್ಲಾ ಸ್ಥಾನಗಳಲ್ಲಿ ಮಾತ್ರ?
ಆ ಹೌದು, ಇಲ್ಲ ಇಲ್ಲ ಇಲ್ಲ, ಅದು ಮಾತ್ರ ಜಾಸ್ತಿ ತಗೋಬೇಕು ನಾವು, ದಕ್ಷಿಣ ಮಾತ್ರ ತಗೊಳ್ಳೋಣ, ಜಾಸ್ತಿ ಯಾವುದು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋ ಅವಶ್ಯಕತೆನೂ ಇಲ್ಲ.
ಹ್ಮ್ ಹ್ಮ್
ಐದನೇ ಭಾಗದಲ್ಲಿ ಕೂಡ ಲಿಫ್ಟ್ ಏನಾರು ಇತ್ತು, ಅದು ಡೈರೆಕ್ಟ್ ಆಗಿ ಬಾಗ್ಲಲ್ವ, ಅದು ಬಾಗ್ಲು ಎಂಟ್ರಿ ಅಲ್ವಾ?
ಹ್ಮ್ ಹ್ಮ್
ಅವಾಗ ಏನಾಯ್ತು, ಆ ಮನೇಲಿ ನಾನು ನೋಡಿದ್ದೀನಿ, ಮೂಳೆಗಳು ಮುರ್ಕೊಂಡು ಕುತ್ಕೊಂಡವ್ರೆ, ಓಡಾಡಕ್ಕೆ ಆಗಲ್ಲ.
ಓಕೆ ಓಕೆ
ಸೊ ಎಂತೆಂತ ಕಾಯಿಲೆಗಳನ್ನೋದು ತುಂಬಾನೇ ತುಂಬಾನೇ ತುಂಬಾ. ಯಾಕಂದ್ರೆ ಇತ್ತೀಚೆಗೆ ಲಿಫ್ಟ್ಗಳೆಲ್ಲ ಗುಂಡಿಗಳು ಆರು ಅಡಿ ಏಳು ಅಡಿ ತಗೊಂಡು ಕುತ್ಕೊಂಡಿದ್ದಾರೆ.
ಸರಿ,
ಸೊ ಆ ಗುಂಡಿಗಳು ತಗೊಂಡಾಗ ಅಲ್ಲಿ ಪುರುಷ ವೀಕ್ ಆಗ್ತಾನೆ day by day day by day ಟೋಟಲಿ.
ಆಯ್ತು ಗುರುಗಳೇ. ಈಗ ಹೌದು, ಈಗ ನಿಮ್ಮ ಮಾತಿಗೆ ನಾನು ಒಪ್ಪಿದೆ. ಅದು ಐದನೇ ಭಾಗ ನೀಚ ಸ್ಥಾನ, ಅಲ್ಲಿಂದ ನಾವು ಪ್ರಾರಂಭ ಮಾಡ್ಬೇಡ ಅಂತ ಹೇಳಿದ್ರಿ, ಹೌದಾ?
ಓಕೆ, ಆರನೇ ಭಾಗದಲ್ಲಿ ಮೇಲೆ ಹೋಗ್ಬೇಕು ಅಂತ ಹೇಳ್ತೀನಿ.
ಹೌದಾ? ಈಗ ಪೂರ್ವ ಆಗ್ನೇಯ ನೀಚ ಸ್ಥಾನ, ಅಲ್ಲಿ ಮೆಟ್ಲ ಇಡ್ತೀವಿ ನಾವು.
ಹೌದು, ಅಲ್ಲಿರ್ತೀವಿ ನಾವು ಮನೆ ಹೊರಗಡೆ.
ಹಾ, ಹೊರಗಡೆ, ಮನೆ ಹೊರಗಡೆ. ಹೌದು.
ಮನೆ ಹೊರಗಡೆ ಹತ್ತಿ ನಾವು ಪೂರ್ವ ಅಗ್ನಿ ಆದ್ರೆ ಕ್ಲಾಕ್ ವೈಸ್ ಹೋಗ್ತೀವಿ.
ಹ್ಮ್ ಹ್ಮ್
ಹೋಗಿ ನಾವು ಮೇಲೆ ಹೋದಾಗ ಅದೇನ್ ಗೊತ್ತಾ, ಮುಖ ಯಾವುದು ಆವಾಗ ಹತ್ತೋದು ಯಾವಾಗ?
ಅದು ಉತ್ತರಕ್ಕಾಗತ್ತೆ, ದಕ್ಷಿಣ, ದಕ್ಷಿಣ ಆಗ್ನೇಯ.
ದಕ್ಷಿಣ ಆಗ್ನೇಯ. ಈಗ ಗೊತ್ತಾಯ್ತಾ, ಉಚ್ಚ ಸ್ಥಾನ ಅದು.
ಓಕೆ, ದಕ್ಷಿಣ ಆಗ್ನೇಯಕ್ಕ ಮುಖ ಮಾಡ್ತೀವಿ ಅಂತ ನಂಗಾಯ್ತು.
ನಾವು ಪೂರ್ವ ಮುಖ ನೋಡಲ್ಲ ನಾವು, ಅರ್ಥ ಆಯ್ತಲ್ಲ? ಎಲ್ಲ ಉಚ್ಚ ಸ್ಥಾನದಲ್ಲೇ ನೋಡ್ತಾ ಇದ್ದೀವಿ.
ಸೊ ಅದೇ ರೀತಿ ನಾವು ಪಶ್ಚಿಮ ಭಾಗಕ್ಕೆ ಬಂದಾಗ, ಮನೆ ಒಳಗಡೆ ಡೂಪ್ಲೆಕ್ಸ್ ಮಾಡ್ಬೇಕಂದಾಗ ಯಾವ ಕಡೆ ಕೌಂಟ್ ಮಾಡ್ಬೇಕು ಅವಾಗ?
ಫಸ್ಟ್ ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ. ಅವೇನೋ ನೀವ್ ಹೆಂಗಾರ ಮಾಡ್ಕೊಳ್ಳಿ, ನಿಮ್ ಅನುಕೂಲ ತಕ್ಕಂಗೆ ನೀವು ಮಾಡ್ಕೊಬೋದು. ಯಾಕಂದ್ರೆ ಅದು ಒಳ್ಳೇದು ಅಲ್ಲ, ಕೆಟ್ಟದ್ದು ಅಲ್ಲ.
ಅಂದ್ರೆ ನೀವು ಹೇಳೋ ಪ್ರಕಾರ ನಾವು ದಕ್ಷಿಣ ಭಾಗದಲ್ಲಿ ಮೆಟ್ಲು ಮಾಡ್ಬೇಕಾದ್ರೆ ಈ ವಿಚಾರನ ಬಹಳ ಸೂಕ್ಷ್ಮವಾಗಿ ಗಮನಿಸ್ಬೇಕು ಅನ್ನುವಂಥದ್ದು.
ಅದೊಂದೇ ನಮ್ಮ ಸಂಸಾರಗಳು ಹಾಳು ಮಾಡ್ತಾ ಇರೋದು.
ಆ ದಕ್ಷಿಣ ದಕ್ಷಿಣ
ದಕ್ಷಿಣ ಒಂದೇ ಪಾಲ್ಟ್. ಹಾ, ಹ್ಮ್ ಹ್ಮ್ ಓಕೆ
ಹೌದು, ವೆಸ್ಟ್ ಆದ್ರೆ, ಪಶ್ಚಿಮ ಆದ್ರೆ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ಅರ್ಥ ಆಯ್ತಲ್ಲ? ಆದ್ರೆ ಆ ಮನೆಯಲ್ಲಿ ಸ್ವಲ್ಪ ಕೋಪಿಷ್ಠರಾಗಿರ್ತಾರೆ ಅಂತ, ಮಕ್ಕಳು ಕೋಪಿಷ್ಠರಾಗಿರ್ತಾರೆ ಅಂತ ಹೇಳ್ಬೋದು.
ಹ್ಮ್ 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 ಓಕೆ. ಯಾಕಂದ್ರೆ ಈಗ ನಾವು ದಕ್ಷಿಣ ವಿಚಾರಕ್ಕೆ ಬಂದಾಗ ನಾನು ಕ್ಲಿಯರೆನ್ಸ್ ಸಿಕ್ತು, ವೀಕ್ಷಕರಿಗೂ ಕ್ಲಿಯರೆನ್ಸ್ ಸಿಕ್ಕಿದೆ ಅಂತ ತಿಳ್ಕೊಂತೀನಿ. ಸೊ ನೆಕ್ಸ್ಟ್ ಬಂದಾಗ ನಾವು ಪಶ್ಚಿಮ ಭಾಗ ನಾಲ್ಕನೇ ಪಾದದೊಳಗೆ ನಾವು ಬಾಗಿಲನ್ನು ಇಡ್ತೀವಿ.
ಅಂದ್ರೆ ಒಂದು ಪಶ್ಚಿಮ ಬಾಗಿಲಂದ ಬಾಗಿಲು ನಾಲ್ಕನೇ ಪಾದ ಒಂದು ಬಾಗಿಲು ಇಡ್ತೀವಿ ಅಂತ ತಿಳ್ಕೊಳ್ಳೋಣ.
ಬಾಗಿಲಿರೋದು ಆಯ್ತು, ಅದು ಸಬ್ ಡೋರು
ಹೌದ್ರೆ? ಅಂದ್ರೆ ನಾವು ಪಶ್ಚಿಮ ವಾಯುವ್ಯ ಅಂದಾಗ ಒಂದನೇ ಪಾದ ಅಥವಾ ಒಂದು ಎರಡನೇ ಪಾದ ಒಳಗಾಗಿ ಪಶ್ಚಿಮ ವಾಯು ಅಂತ ಕರಿತೀವಿ ನಾವು. ಎರಡನೇ ಪಾದ ಒಟ್ಟು ಒಂಬತ್ತು ಪಾದದಲ್ಲಿ ಎರಡ್ ಎರಡು ಪಾದಗಳು ವಾಯುಮೂಲೆ, ಮೂರು ನಾಲ್ಕು ನಾವು ಪಶ್ಚಿಮ ಅಂತ ಕರ್ಕೊಂತೀವಿ.
ಇಲ್ಲ, ಮೂರು ಭಾಗ ಮಾಡಿ,
ಹಾ,
ಒಂದು ಎರಡು ಮೂರು
ಮೂರ್ ಭಾಗ ಮಾಡ್ಬೇಕು.
ಮೂರು ಭಾಗ ವಾಯುವ್ಯ,
ಹಾ, ಮೂರ್ ಭಾಗ, ಒಂದು ಲಾಸ್ಟ್ ಒಂದು ಭಾಗ ವಾಯು, ಎರಡು ಭಾಗ ಪಶ್ಚಿಮ ಅಂತೀರಾ, ನೈಋತ್ಯ.
ಎರಡು ಭಾಗ ಪಶ್ಚಿಮ, ಇನ್ನು ಮಿಕ್ಕಿದ್ದು ಹೌದು
ಈಗ ಮೆಟ್ಲು ವಿಚಾರಕ್ಕೆ ಬಂದಾಗ ನಾವು ಮಧ್ಯದಲ್ಲೇನೆ ಕೊಡ್ಬೇಕು ಅದನ್ನ, ಒಂದು ಭಾಗ ಬಿಟ್ಟು ಈ ಕಡೆ ಒಂದು ಭಾಗ, ಈ ಕಡೆ ಒಂದು ಭಾಗ ಬಿಟ್ಟು ಮಧ್ಯದಲ್ಲೇನೆ ಕೊಡ್ಬೇಕು ಅನ್ನೋ.
ಹೌದು, ಓಕೆನಾ? ಅಲ್ಲ, ವಾಯುವ್ಯದಲ್ಲೂ ಕೊಡ್ಬೋದು, ಈ ಕಡೆ ಕೊಡ್ಬೋದು.
ಸೊ ಯಾಕಂದ್ರೆ ಇಷ್ಟು ದಿನ ಇಷ್ಟು ದಿನ ಇಷ್ಟು ದಿನ ಹಾ
ಕೊಟ್ಟಾಗ ಪಶ್ಚಿಮದಲ್ಲಿ ಕೊಟ್ಟಾಗ ನಾನೇನಂದ್ರೆ ಯಾವುದೇ ಒಂದು ಮನೆ ಆಗ್ಲಿ, ನೈಋತ್ಯದಲ್ಲಿ ಪೇರೆಂಟ್ಸ್ ಇದ್ರೆ ವಾಯು ಮೂಲೆಯಲ್ಲಿ ಮಕ್ಕಳಿರ್ಬೇಕು, ಇದು ಕಾನ್ಸೆಪ್ಟ್.
ಹ್ಮ್ ಹೌದು ಹೌದು.
ಯಾಕೆ ಅಂತಂದ್ರೆ ವಾಯು ಕೇತು, ಕೇತು ಯಾರು?
ಹ್ಮ್
ವಾಯುಗೆ ಸಂಬಂಧಪಟ್ಟರು ಯಾರು? ಹನುಮ,
ಹನುಮ
ಹಾ ಹ್ಮ್
ಕರೆಕ್ಟ್? ನೈಋತ್ಯದಲ್ಲಿ ಯಾರು? ಯಜಮಾನ ಯಜಮಾನಿ ಬಂದು ರಾಮ ಸೀತೆ, ಸೀತಾರಾಮ.
ಹೌದು.
ಅವ್ರು ಹೇಳಿದ್ದು ಹನುಮ ಕೇಳ್ತಾನೆ, ಕೇಳೇ ಕೇಳ್ತಾರಲ್ಲ.
ಕೇಳ ಕೇಳ
ಈ ಕಾನ್ಸೆಪ್ಟು ಈ ತಂದೆ ತಾಯಿ ಹೇಳಿದ್ದು ಮಕ್ಕಳು ಕೇಳ್ತಾರೆ, ಹೇಳಿದ ಮಾತು ಕೇಳ್ತಾರೆ ಅಂತ.
ಹ್ಮ್ ನಿಜ.
ಅದೇ ಅಗ್ನಿ ಆದ್ರೆ ಏನಾಗುತ್ತೆ, ಅಗ್ನಿ ಮೂಲೆಯಲ್ಲಿ ಏನಕ್ಕೆ ಗೆಸ್ಟ್ ಹೌಸ್ ಇರ್ಬೇಕು, ಗೆಸ್ಟ್ ರೂಮ್ ಇರ್ಬೇಕು ಅಂದ್ರೆ, ಅವರು ಮಕ್ಕಳಾದ್ರೆ ಹೇಳಿದ ಮಾತು ಕೇಳಲ್ಲ, ಬೆಂಕಿ ಬಿರುಗಾಳಿ ತರ ಇರ್ತಾರೆ ಅವರು ಅಂತ.
ಹ್ಮ್ ಹ್ಮ್ ಹ್ಮ್
ಗೆಸ್ಟ್ ಆದ್ರೆ ಬಂದವರು ಜಲ್ದಿ ಹೊರಟು ಬಿಡ್ತಾರೆ.
ಹೌದು, ಇದು ಹೊರಗಡೆ ಹೋದಂತ ಹೆಣ್ಣು ಮಗಳಿಗೆ
ಹ್ಮ್ ಸರಿ. ಹ್ಮ್ ಹ್ಮ್
ಇಲ್ಲ, ಇದೇ ಕಾನ್ಸೆಪ್ಟ್ ಅಲ್ಲಿ ಬಂದಾಗ
ಇದು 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 ಅಗ್ನಿ ಮೂಲೆಯಲ್ಲಿ ಇರ್ಬೇಕು. ಯಾಕೆ ಗೊತ್ತಾ? ಗಂಡನ್ ಕರ್ಕೊಂಡ್ ಬರ್ತಾರೆ, ಇಲ್ಲೇ ಇದ್ದ ಬಿಡ್ಬೇಕು ಒಂದ್ ಎರಡ್ ತಿಂಗಳು ಚೆನ್ನಾಗಿ ತಿಂದ್ಕೊಂಡು ಹೋಗ್ಬೇಕು ಅಂತ ಹೋಗ್ತಾರೆ.
ಹ್ಮ್
ಇಲ್ಲ, ಎರಡ್ ದಿನ ಆಯ್ತು, ಇರಮ್ಮ ಸ್ವಲ್ಪ ದಿನ ಅಂದ್ರು, ಇಲ್ಲ ಇಲ್ಲ ಏನೋ ಕೆಲಸ ಐತೆ ಅಂತ ಎಸ್ಕೇಪ್.
ಸರಿ. ಓಕೆ.
ಅಗ್ನಿ ಮೂಲೆ ಬಿಡೋದಿಲ್ಲ, ಗೆಸ್ಟ್ಗಳನ್ನ ದೂರ ತಳ್ತದೆ.
ಹ್ಮ್
ಇದೇ ಗೆಸ್ಟ್ ನ ನಾನು ನೈಋತ್ಯದಲ್ಲಿ ಗೆಸ್ಟ್ ರೂಮ್ ಮಾಡಿದ್ರೆ
ಬಂದ್ರೆ ರಿಕ್ವೈರ್ಮೆಂಟ್, ಅಬ್ಬಾ ನನ್ಗೆ ಆ ಪ್ರಾಬ್ಲಮ್ ಇದೆ, ನನ್ಗೆ ಇಷ್ಟು ಬೇಕು, ಹಾ ಎಸ್ ಡಿಮ್ಯಾಂಡ್ ಇದು ಬೇಕು ನನಗೆ, ನನಗೆ ಅಮ್ಮ ಈ ತರ ಬೇಕು, ಅಪ್ಪನ್ಗೆ ಹೇಳು ನನ್ಗೆ ಬೇಕು, ನನಗೆ ನನ್ ಪ್ರಾಬ್ಲಮ್ ನೋಡೋರು ಯಾರು?
ಡಿಮ್ಯಾಂಡ್ ಡಿಮ್ಯಾಂಡ್
ಅಂದ್ರೆ ಕುತ್ಕೊಳಕ್ ಜಾಗ ಕೊಟ್ರೆ ಮನೇನ ನಂದಂದ್ರಂತಲ್ಲ.
ಹೋ ಹಂಗೆ ಡೈಲಾಗ್, ಒಳ್ಳೆ ಡೈಲಾಗ್ ಬರ್ತೀರಿ, ಒಳ್ಳೇದು, ಗುಡ್. ಈ ರೀತಿ ಸಂದರ್ಭಗಳು ನಾನು ನೋಡಿದ್ದೇನೆ, ಅನುಭವ ಮಾಡಿಕೊಂಡಿದ್ದೇನೆ.
ಹ್ಮ್ ಹ್ಮ್
ಮೊನ್ನೆ ಏಳನೇ ತಿಂಗಳಿಗೆ ಜುಲೈಗೆ ಎರಡೂವರೆ ಲಕ್ಷ ಕಿಲೋಮೀಟರ್ ಆಗಿದೆ ಕಂಪ್ಲೀಟ್.
ಹ್ಮ್
ಯಾವುದು ಇಡೀ ನಮ್ಮ ಕರ್ನಾಟಕ ಸುತ್ತ ಸುತ್ತಾಕಿರೋದು.
ಸರಿ.
ಅದಕ್ಕೋಸ್ಕರ ಅದ್ರಲ್ಲಿ ನನಗೆ ಅನುಭವ ಆಗಿರೋದು ಇವೆಲ್ಲ ಹೇಳ್ತಾ ಇರೋದು.
ಓಕೆ ಗುರುಗಳೇ, ಇಷ್ಟ ತನಕ ಏನ್ ವಿಚಾರ ಮಾಡಿದೀವಲ್ಲ, ಸೊ ದಕ್ಷಿಣ ಭಾಗದಲ್ಲಿ ನಾವು ಡುಪ್ಲೆಕ್ಸ್ ಮಾಡ್ಬೇಕಂದಾಗ ಈಗ ಏನು ನೀವು ಒಂದ್ ಐದನೇ ಭಾಗ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಗಮನಿಸ್ಬೇಕು ಅನ್ನುವಂಥದ್ದು. ಪಶ್ಚಿಮ ಭಾಗದಲ್ಲಿನೂ ಕೂಡ ಅಂದ್ರೆ ಡಿಗ್ರಿ ಕರೆಕ್ಟ್ ಆಗಿತ್ತು ಅಂದ್ರೆ ನಾವು ಡುಪ್ಲೆಕ್ಸ್ ಅನ್ನ ಕಟ್ಕೋಬಹುದು. ಅಂದ್ರೆ ಡಿಗ್ರಿ ಸರಿ ಇಲ್ಲ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಮೆಟ್ಲ ಡುಪ್ಲೆಕ್ಸ್ ಮನೆಗೆ ಕೈ ಹಾಕಬಾರ್ದು ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ
ಅದು ಉತ್ತಮವಾಗಿ ಇರ್ಬೇಕು ಅನ್ನೋದಾದ್ರೆ ಇರ್ಬೇಕು ಖಂಡಿತ.
ಇರ್ಬೇಕು ಅನ್ನುವಂಥದ್ದು.
ಅದ್ರಲ್ಲಿ ಬೇರೆ ಡಿಗ್ರಿ ಪ್ರಾಬ್ಲಮ್ ಇದ್ದು ದಕ್ಷಿಣದಲ್ಲಿ ಸ್ಟೇರ್ ಕೇಸ್ ಇಟ್ರೆ ಪ್ರಾಬ್ಲಮ್ ಜಾಸ್ತಿ, ಗ್ಯಾರಂಟಿ
ಹ್ಮ್ ಸಮಸ್ಯೆ. ಯಾಕಂದ್ರೆ ಯಾಕಂದ್ರೆ ನೈಋತ್ಯಕ್ಕೂ ಹೋಗ್ಬೋದು, ಅಗ್ನಿ ಕಡೆನೂ ಮಾಡಬಹುದು ಅನ್ನುವಂಥದ್ದು.
ಬರಬಹುದು.
ಹಿಂಗಾಗಿ ಕಮ್ಯುನಿಕೇಶನ್ ಮನೆಯ ಸದಸ್ಯರಲ್ಲಿ ತೊಂದರೆ ಆಗುತ್ತೆ ಅನ್ನುವಂಥ ನಿಮ್ಮ ಸರಿ.
ಹೌದು, ಇರೋದೇ ಅದೇ ಅಲ್ವಾ? ಸಂಬಂಧಗಳು ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ಇನ್ನೇನಿದೆ?
ಓಕೆ.
ಎಷ್ಟು ವರ್ಷ ಬದುಕ್ತೀರಿ?
ಬಟ್ ಇನ್ನೊಂದು ವಿಚಾರ, ಈ ಒಂದು ಡುಪ್ಲೆಕ್ಸ್ ಮನೆ ವಿಚಾರಕ್ಕೆ ಬಂದಾಗ ನಾವು ಮರ್ತಿರುವಂತ ವಿಚಾರ ಅಂತ ಬ್ರಹ್ಮಸ್ಥಾನದಲ್ಲಿನೂ ಕೂಡ ಸ್ಟೇರ್ ಕೇಸ್ ಒಂದನೇ ಮೆಟ್ಲು ಹತ್ಬೇಕಾದ್ರೆ ಬ್ರಹ್ಮಸ್ಥಾನದಲ್ಲಿ ಹುಷಾರಾಗಿ ನೋಡ್ಕೋಬೇಕು ಅನ್ನುವಂಥದ್ದು.
ಬ್ರಹ್ಮಸ್ಥಾನದಲ್ಲಿ ಬರಲೇಬಾರ್ದು, ಅದು ಯಾವುದೇ ಕಾರಣಕ್ಕೂ ಬ್ರಹ್ಮಸ್ಥಾನದಲ್ಲಿ ಬರಬಾರ್ದು.
ಹಾ, ಯಾಕಂದ್ರೆ ಇನ್ನೊಂದ್ ಏನಾಗತ್ತಪ್ಪ ಅಂತಂದ್ರೆ ಗುರುಗಳೇ, ಆ, ಸ್ವಲ್ಪ ಲೆಂತ್ ಜಾಸ್ತಿ ಇದ್ದಾಗ ಮೂವತ್ಮೂರು ಇಪ್ಪತ್ತೈದು ಇದ್ದಾಗ ನಾವು ಪಶ್ಚಿಮ ಭಾಗದಲ್ಲಿ ಸ್ಟೇರ್ ಕೇಸ್ ಇಟ್ಟಾಗ ಏನು ಸಮಸ್ಯೆ ಆಗುದಿಲ್ಲ ಡೂಪ್ಲೆಕ್ಸ್ ಒಳಗಡೆ. ಅದೇ ರೀತಿ ಸಪೋಸ್ ಇಪ್ಪತ್ತೊಂದು ಫೂಟು ಅಥವಾ ಮೂವತ್ಮೂರು ಇದ್ದಾಗ ನಾವು ದಕ್ಷಿಣ ಪಶ್ಚಿಮ ದಕ್ಷಿಣದಲ್ಲಿ ಇಟ್ಕೊಂಡಾಗ ಬ್ರಹ್ಮಸ್ಥಾನಕ್ಕೆ ಆಟೋಮೆಟಿಕ್ಲಿ ಬರುತ್ತೆ.
ಅದು ನಾವೇನಾದ್ರೂ ಪ್ಲಾನ್ ಮಾಡಿ ಬೇರೆ ರೀತಿಯಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಲೇಬೇಕು.
ಪ್ಲಾನ್ ಮಾಡ್ ಪ್ಲಾನ್ ಮಾಡ್ಬೇಕಂದ್ರೆ ವೀಕ್ಷಕರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಯಾರಾದ್ರೂ ಹೊಸದಾಗಿ ಸಪೋಸ್ ಇಪ್ಪತ್ತೊಂದು ಫೂಟ್ ಆಗಲ್ಲ, ಮೂವತ್ತ್ ಮೂರ್ ಫೂಟ್ ಉದ್ದ ಇರುವಂತ ಮನೆ ಇತ್ತಂದ್ರೆ ಬೇಕಾದ್ರೆ ವಾಯುಮೂಲೆಯಲ್ಲಿ ಇಟ್ಕೊಳ್ಳಿ, ಇಲ್ಲ ಪಶ್ಚಿಮ ಪಶ್ಚಿಮ ಮಧ್ಯದಲ್ಲಿ ಇಟ್ಕೊಳ್ಳಿ ಬ್ರಹ್ಮಸ್ಥಾನದಲ್ಲಿ.
ಹೆಂಗಾರ ಇಟ್ಕೊಳ್ಳಿ, ಒಟ್ಟು ತೂಕ ಬ್ರಹ್ಮಸ್ಥಾನದಲ್ಲಿ ಬರಬಾರದು.
ಯಾಕಂದ್ರೆ ಈ ಒಂದು ಸ್ಟೇರ್ ಕೇಸ್ ಇಡುವಂತ ವಿಚಾರ ಇದು ಬಂತು. ಯಾಕಂದ್ರೆ ಕೇವಲ ನಾವು ದಕ್ಷಿಣ ಡಿಗ್ರಿ ನೋಡೋದಕ್ಕಿಂತ ಬ್ರಹ್ಮಸ್ಥಾನನು ವಿಚಾರ ಮಾಡಿ ಒಳಗಡೆ ಮೆಟ್ಲು ಇಟ್ಕೊಂಡು ನೀವು ಸುಭದ್ರ ಸುಶಿಕ್ಷಿತವಾದ ಒಂದು ಮನೆ ಕಟ್ಕೊಂಡು ನೆಮ್ಮದಿಯಿಂದ ಇರಬೇಕು ಅನ್ನುವಂಥದ್ದು ನಮ್ಮ ವಿಚಾರ. ಇವತ್ತಿನ ಒಂದು ಚರ್ಚೆ ವಿಚಾರವಾಗಿತ್ತು. ವೀಕ್ಷಕರೇ, ಇಲ್ಲಿವರೆಗೂ ಕಾರ್ಯಕ್ರಮ ವೀಕ್ಷಣೆ ಮಾಡಿದಂತ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಈ ಒಂದು ಚರ್ಚೆ ತಮಗೆ ಇಷ್ಟವಾಗೈತೆ ಅನ್ ಅನ್ಕೊಂತೀನಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರೇಮ್ ಕುಮಾರ್ ಗುರುಗಳಿಗೂ ಕೂಡ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸುತ್ತಾ, ಸ್ನೇಹಿತರಿಗೂ ಕೂಡ ಗುರುಗಳಿಗೂ ಕೂಡ ವಂದನೆಗಳನ್ನು ತಿಳಿಸುತ್ತಾ, ಮತ್ತೊಂದು ಹೊಸ ವಿಚಾರ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ಒಂದು ಕಾರ್ಯಕ್ರಮ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಶೇರ್ ಮಾಡಿ ಮತ್ತು ಹೆಚ್ಚಿನ ವಿಚಾರಗಳು ನಿಮ್ಮ ಮುಂದೆ ನಮ್ಮ ಮುಖಾಂತರ ಸಿಗುತ್ತೆ ಅನ್ನುವಂಥದ್ದು. ನಮಸ್ಕಾರಗಳು.